Bigg Boss Kannada season ಹನ್ನೆರಡಕ್ಕಾಗಿ ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ರು. ಆದ್ರೆ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ Kiccha Sudeep ಅವರ ಹೋಸ್ಟ್ನಲ್ಲಿ ಶೋ ಶುರುವಾಗುತ್ತೆ. ಹತ್ತೊಂಬತ್ತು ಕಂಟೆಸ್ಟೆಂಟ್ಗಳು ಒಂಟಿ ಜಂಟಿಯಾಗಿ ಈಗಾಗಲೇ ದೊಡ್ಡ ಮನೆಗೆ ಕಾಲಿಟ್ಟಿದ್ದಾರೆ. ಕನ್ನಡದ ಬಿಗ್ ಬಾಸ್ ರಿಯಾಲಿಟಿ ಶೋ ಆರಂಭವಾಗಿ ಒಂದು ದಿನವೂ ಕಳೆದಿಲ್ಲ. ಶೋ ಮೊದಲ ದಿನವೇ ಸ್ಫೋಟಕ ಶಾಕ್ ಅನ್ನ ನೀಡಿದೆ. ಒಂದಲ್ಲ ಎರಡೆರಡು ಶಾಕ್ ನೀಡಿದೆ. ಮೊದಲನೇದಾಗಿ ಸ್ಪರ್ಧಿಗಳಿಗೆ ಮೊದಲ ದಿನ ಎಲಿಮಿನೇಷನ್ ಶಾಕ್ ಕೊಟ್ಟಿದ್ದಾರೆ. ಈ ತೀರ್ಮಾನ ಎಲ್ಲರಲ್ಲ ಎಲ್ಲರನ್ನ ಆಶ್ಚರ್ಯಚಕಿತನನ್ನಾಗಿಸಿದೆ. ಆರಂಭದಲ್ಲಿ ಸ್ಪಂದನಾ ಸೋಮಣ್ಣ, ಮಾಳು ನಿಪನಾಳ್ ಮತ್ತು ರಕ್ಷಿತಾ ಶೆಟ್ಟಿ ತಕ್ಷಣ ನಾಮಿನೇಟ್ ಆಗಿದ್ದಾರೆ. ಈಗ ಬಿಗ್ ಬಾಸ್ ಅವರ ಸೂಚನೆಯಂತೆ ಸ್ಪರ್ಧಿಗಳು ಒಮ್ಮತದಿಂದ ಯಾರಿಗೆ ಮನೆಯಿಂದ ಹೊರ ಹೋಗಬೇಕು ಅಂತ ನಿರ್ಧರಿಸಬೇಕು. ಮೊದಲ ದಿನವೇ ಯಾರಾದ್ರೂ ಒಬ್ಬರು ದೊಡ್ಡ ಮನೆಯಿಂದ ವಿದಾಯ ಹೇಳಬೇಕಾಗಿದೆ. ಪ್ರೇಕ್ಷಕರು ಕೂಡ ಕುತೂಹಲದಿಂದ ಕಾಯ್ತಿದ್ದಾರೆ. ಇನ್ನು ಮಲ್ಲಮ್ಮನ ಎಡವಟ್ಟು ಮನೆಯವರ ಹೊಟ್ಟೆಗೆ ತಣ್ಣೀರು ಬಟ್ಟೆ ಅನ್ನೋ ಹಾಗಾಗಿದೆ. ಈಗ ಕಾರಣ ಏನಂತಂದ್ರೆ ಮನೆ ಪಡೆಯೋಕೆ ಅಂದ್ರೆ ಮನೆ ಪಡೆಯುವಂತಹ ದಿನಸಿ ಸಾಮಗ್ರಿಗಳ ಆಯ್ಕೆ ಒಂಟಿಯವರದ್ದೇ ಆಗಿರತ್ತೆ. ಅದರಂತೆ ಆಯ್ಕೆಯಾಗಿ ನಂತರ ಮಲ್ಲಮ್ಮ ಅವರು ಬರ್ತಾರೆ. ಬಿಗ್ ಬಾಸ್ ಸೂಚನೆಯಂತೆ ಮಲ್ಲಮ್ಮ ಕ್ರಾಸ್ ಗುರುತಿನ ಮೇಲೆ ನಿಲ್ಬೇಕು. ನಂತರ ಬಿಗ್ ಬಾಸ್ ಮನೆಯಲ್ಲಿ ಟೇಬಲ್ ಮೇಲೆ ಇಟ್ಟಂತಹ ಬುಟ್ಟಿಗಳನ್ನ ಆಯ್ಕೆ ಮಾಡಬೇಕು. ಅದರಲ್ಲಿ ಮನೆಗೆ ಬೇಕಾದಂತಹ ದಿನಸಿಗಳು ಇರುತ್ತೆ. ಬಳಿಕ ಅವರು ಆಯ್ಕೆ ಮಾಡಿದಂತಹ ಇಡೀ ಬುಟ್ಟಿಯನ್ನೇ ಈಗ ಬೇರೆ ಟೇಬಲ್ ಮೇಲೆ ಇಡಬೇಕು. ಆದ್ರೆ ಮಲ್ಲಮ್ಮ ಅವರು ಆಯ್ಕೆ ಮಾಡಿದಂತಹ ಬುಟ್ಟಿಯನ್ನ ಟೇಬಲ್ ಮೇಲೆ ಇಡದೆ ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ಮನೆಯ ಯಾವುದೇ ದಿನಸಿ ಸಾಮಗ್ರಿಗಳನ್ನ ಪಡೆಯೋದಿಲ್ಲ ಅಂತ ಈಗ ಬಿಗ್ ಬಾಸ್ ಅವರು ನೇರವಾಗಿ ಅನೌನ್ಸ್ ಕೂಡ ಮಾಡಿದ್ದಾರೆ. ಹಾಗಾಗಿ ಈ ವಾರ ಮನೆ ಸ್ಪರ್ಧಿಗಳಿಗೆ ದಿನಸಿ ಸಾಮಗ್ರಿಗಳು ಸಿಗೋದು ಕಷ್ಟ ಅನಿಸ್ತಾ ಇದೆ. ಆದ್ರೂ ಕೂಡ ಸ್ಪರ್ಧಿಗಳಿಗೆ ದಿನಸಿ ಸಾಮಗ್ರಿಗಳು ಸಿಗತ್ತಾ ಅಥವಾ ಸಿಗೋದಿಲ್ವಾ ಅನ್ನೋದನ್ನ ಸದ್ಯ ಕಾದು ನೋಡ್ಬೇಕಿದೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.